ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ನಾಲ್ಕು ದಿಕ್ಕಿಗೆಲ್ಲ ಜಾಲವ ಹಾಕಿದೆನು, ಬಾಳುವ ಮೀನು ದೊರೆಯಲಿಲ್ಲ. ಲೋಕದ ಮೀನು ದೊರೆತಾವೆಂದು ಪ್ರಭುದೇವ ಜಾಲಿಸಿ ಹೋದ ಜಗವನು ಬಸವಣ್ಣ. ವಚನದ ಭಾವಾರ್ಥ: ಬಾಳುವ ಮೀನು ಎಂದರೆ ಇಲ್ಲಿ ತುರಿಯಾವಸ್ಥೆಯನ್ನು ತಲುಪಿದ ಮಹಾಯೋಗಿ ಸಿದ್ಧಿಪುರುಷ ಎಂದು ಅರ್ಥೈಸಿಕೊಳ್ಳಬೇಕಾಗುತ್ತದೆ. ಮೌನೇಶ್ವರರು ಅಂತಹ ಸಿದ್ಧಿ ಪಡೆದ ಮೀನಿಗಾಗಿ ಬಲೆ ಹಾಕಿ ಎಲ್ಲ ದಿಕ್ಕುಗಳಲ್ಲಿ ಹುಡುಕಿದರೂ ಒಂದೂ ಸಿಗಲಿಲ್ಲವಂತೆ. ಅಲ್ಲಮ ಪ್ರಭುಗಳು ಹೀಗೆಯೇ ಜಗವನ್ನೆಲ್ಲ ಜಾಲಾಡಿ ಹುಡುಕಿ ಹೋದರೆಂದು ಹೇಳುತ್ತಾರೆ. ಅಂದರೆ ಮಾನವತೆ, ಆಧ್ಯಾತ್ಮ, ದೈವೀ ಶಕ್ತಿಗಳನ್ನೆಲ್ಲ ಸಮಗ್ರವಾಗಿ ಸಮ್ಮೇಳೈಸಿ ಯೋಗ ಸಿದ್ಧಿಯ ಶಿಖರವನ್ನು ಮುಟ್ಟುವುದು ಭಾರತೀಯ ಪಾರಮಾರ್ಥ ಸಾಧಕರ ಗುರಿ ಎಂಬುದು ಋಷಿಮುನಿಗಳ ಕಾಲದಿಂದಲೂ ಕಂಡುಬಂದಿರುವಂತಹ ಒಂದು ಮಹಾನ್ ಪರಂಪರೆ. ಇಂತಹ ಪರಿಪೂರ್ಣ ಮಾನವನನ್ನು ಮೀನಿಗೆ ಹೋಲಿಸಲಾಗಿದೆ.